ಸೆಪ್ಟೆಂಬರ್ ಇಪ್ಪತ್ನಾಲ್ಕರ ಲಡಾಖ್ ಹಿಂಸಾಚಾರದ ಬಳಿಕ ಬಂಧಿತರಾಗಿರುವ ಸೋನಮ್ ವಾಂಗ್ಚುಕ್ ಅವರನ್ನ ರಾಜಸ್ಥಾನದ ಜೋಧ್ಪುರ ಜೈಲಿನಲ್ಲಿ ಇಡಲಾಗಿದೆ. ಈಗ ಅವರ ಪತ್ನಿ ಗೀತಾಂಜಲಿ ಜಯಾಂಗ್ಮೋ ಅವರು ರಾಷ್ಟ್ರಪತಿ ಅವರನ್ನೇ ಸಂಪರ್ಕಿಸಿದ್ದು ಅವರ ಬಿಡುಗಡೆಗೆ ಮಧ್ಯಪ್ರವೇಶಿಸುವಂತೆ ಕೋರಿದ್ದಾರೆ. ಈ ಸಂಬಂಧ ಅವರು ರಾಷ್ಟ್ರಪತಿಗೆ ಪತ್ರ ಬರೆದಿದ್ದಾರೆ. ರಾಷ್ಟ್ರಪತಿಗಳಿಗೆ ಮಾತ್ರವಲ್ಲದೆ ಪ್ರಧಾನಿ ಮೋದಿ, ಗೃಹ ಮಂತ್ರಿ ಹಾಗೂ ಭಾರತದ ಕಾನೂನು ಸಚಿವರು ಮತ್ತು ಲಡಾಖ್ನ ಲೆಫ್ಟಿನೆಂಟ್ ಗವರ್ನರ್ಗೂ ಅವರು ಪತ್ರ ಬರೆದಿದ್ದಾರೆ. ಪತಿಯನ್ನ ಕೂಡಲೇ ಬಿಡುಗಡೆ ಮಾಡುವಂತೆ ಆಗ್ರಹಿಸಿದ್ದಾರೆ. ಅವರ ಪತ್ರ ಅವರ ಹೃದಯದ ನೋವನ್ನ ಹೇಳ್ತಿದೆ. ವಾಂಗ್ಚುಕ್ ಅವರನ್ನ ಮನೆಯಿಂದ ಕರೆದೊಯ್ದಾಗ ಅವರ ಬಟ್ಟೆಗಳನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಅವರಿಗೆ ಅವಕಾಶ ನೀಡಲಿಲ್ಲ ಅಂತ ಅವರು ಕಳವಳದಿಂದ ಬರೆದಿದ್ದಾರೆ. ಪತಿ ಸುರಕ್ಷಿತವಾಗಿದ್ದಾರೋ ಇಲ್ವೋ ಅಂತ ಚಿಂತಿತರಾಗಿದ್ದಾರೆ. ಅವರಿಗೆ ಅಗತ್ಯವಿರುವ ವಸ್ತುಗಳು ಲಭ್ಯ ಇದೆಯಾ ಅನ್ನೋ ಯೋಚನೆಯೂ ಅವರನ್ನ ಕಾಡಿದೆ. ಬಹಳ ಸಮಯದಿಂದ ಉಪವಾಸ ಸತ್ಯಾಗ್ರಹ ನಡೆಸ್ತಿದ್ರಿಂದ ಅವರು ಈಗಾಗಲೇ ಬಹಳ ದುರ್ಬಲರಾಗಿದ್ದು ಅದರ ಬಗ್ಗೆ ಅವರ ಪತ್ನಿ ಚಿಂತಿತರಾಗಿದ್ದಾರೆ. ತಮ್ಮ ಪತಿಯೊಂದಿಗೆ ಏನೂ ಮಾತನಾಡುವುದು ಸಾಧ್ಯವಾಗಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಕಳೆದ ನಾಲ್ಕು ವರ್ಷಗಳಿಂದ ಜನರ ಪರವಾಗಿ ಮಾತನಾಡಿದ್ದಕ್ಕಾಗಿ ರಾಜ್ಯ ಸರ್ಕಾರ ನಮಗೆ ಕಿರುಕುಳ ನೀಡ್ತಿದೆ, ನನ್ನ ಪತಿಯ ಸ್ಥಿತಿಯ ಬಗ್ಗೆ ನಮಗೆ ಯಾವುದೇ ಮಾಹಿತಿ ನೀಡ್ತಿಲ್ಲ ಅಂತ ಆರೋಪಿಸಿದ್ದಾರೆ. ಜೋಧ್ಪುರ ತಲುಪ್ತಾ ಇದ್ದಂತೆ ಪತಿಯೊಂದಿಗೆ ಮಾತನಾಡಿಸುವ ಭರವಸೆ ನೀಡಿದ್ರು, ಆದರೆ ಅದಿನ್ನೂ ಸಾಧ್ಯವಾಗಿಲ್ಲ ಎಂದಿದ್ದಾರೆ. ಬಿಜೆಪಿ ಐಟಿ ಸೆಲ್ ನಡೆ ಬಗ್ಗೆನೂ ಅವರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕಳೆದ ಹಲವಾರು ದಿನಗಳಿಂದ ಸುದ್ದಿವಾಹಿನಿಗಳಲ್ಲಿ ಸೋನಮ್ ವಾಂಗ್ಚುಕ್ ಅವರನ್ನ ಗುರಿಯಾಗಿಸಲಾಗಿದ್ದು, ಲೇಹ್ನಲ್ಲಿ ಅವರು ಹಿಂಸಾಚಾರ ಪ್ರಚೋದನೆ ಮಾಡಿದ್ದಾರೆ ಅಂತ ಆರೋಪಿಸಲಾಗ್ತಿದೆ. ಅವರ ಹಳೆಯ ವಿಡಿಯೋವನ್ನ ಅವರ ಯೂಟ್ಯೂಬ್ ಚಾನೆಲ್ನಿಂದ ತೆಗೆದುಹಾಕಲಾಗ್ತಿದೆ. ಆದರೆ ಜೀ ನ್ಯೂಸ್ ಮತ್ತು ನ್ಯೂಸ್ ಏಟೀನ್ ಈ ವಿಡಿಯೋವನ್ನ ತಮ್ಮದೇ ಆದ ಯೂಟ್ಯೂಬ್ ಚಾನೆಲ್ನಿಂದ ತೆಗೆದುಕೊಂಡು ಬಳಸಿವೆ. ಬಿಜೆಪಿಯ IT cell ಮುಖ್ಯಸ್ಥ ಅಮಿತ್ ಮಾಳವಿಯಾ ಅದನ್ನೇ ಎತ್ಕೊಂಡಿದ್ದಾರೆ. ಸೆಪ್ಟೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋನಮ್ ವಾಂಗ್ಚುಕ್ ಮಾತನಾಡಿದ್ದನ್ನ ಹಂಚಿಕೊಂಡು ತಪ್ಪಾಗಿ ಪ್ರಚಾರ ಮಾಡಲಾಗ್ತಿದೆ. ಆಲ್ಟ್ ನ್ಯೂಸ್ ಸಂಪಾದಕ ಮೊಹಮ್ಮದ್ ಜುಬೇರ್ ಅವರು ವಾಂಗ್ಚುಕ್ ಅವರ ಚಾನೆಲ್ನಿಂದ ತೆಗೆದುಕೊಳ್ಳಲಾಗಿರುವ ವಿಡಿಯೋದಲ್ಲಿ ಅವರು ಹೇಳಿರೋದೇನು ಅನ್ನೋದರ ಬಗ್ಗೆ ಗಮನ ಸೆಳೆದಿದ್ದಾರೆ. ನೇಪಾಳ, ಬಾಂಗ್ಲಾದೇಶ ಮತ್ತು ಶ್ರೀಲಂಕಾದಲ್ಲಿ ಜನ ಬದಲಾವಣೆಯನ್ನ ತರಲು ತ್ಯಾಗಗಳನ್ನ ಮಾಡಿದ್ದಾರೆ. ಆದರೆ ಇತರರಿಗಿಂತ ಭಿನ್ನವಾಗಿ ಲಡಾಖ್ ಹಿಂಸೆ, ಕಲ್ಲು ತೂರಾಟ ಅಥವಾ ಅರಾಜಕತೆಯನ್ನ ಆಶ್ರಯಿಸುವ ಅಗತ್ಯ ಇಲ್ಲ. ಶ್ರೀಲಂಕಾ, ಬಾಂಗ್ಲಾದೇಶ ಅಥವಾ ನೇಪಾಳದಂತೆ ನಾವಾಗೋಕೆ ಬಯಸೋದಿಲ್ಲ ಅಂತ ವಾಂಗ್ಚುಕ್ ಲೇಹ್ ಜನರಿಗೆ ಹೇಳ್ತಿದ್ದಾರೆ. ನಾವು ಶಾಂತಿಯ ಮಾರ್ಗವನ್ನ ಅನುಸರಿಸ್ತೇವೆ, ಲಡಾಖ್ ಇದನ್ನ ಮಾಡಬಾರದು ಅಂತ ಹೇಳ್ತಾರೆ. ಆದರೆ ಈ ಸಾಲನ್ನ ಎಡಿಟ್ ಮಾಡಲಾಗಿದೆ. ಈ ಸಾಲನ್ನ ವಿಡಿಯೋದಿಂದ ತೆಗೆದುಹಾಕಿ ತಪ್ಪು ಅರ್ಥ ಬರುವಂತೆ ತೋರಿಸಲಾಗಿದೆ. ಸೋನಮ್ ವಾಂಗ್ಚುಕ್ ಅವರ ಯೂಟ್ಯೂಬ್ ಚಾನೆಲ್ಗೆ ಹೋಗಿ ಅದನ್ನ ನೋಡುವ ಕನಿಷ್ಠ ಒಬ್ಬ ವಿವೇಚನಾಶೀಲ ವ್ಯಕ್ತಿ ಸುದ್ದಿವಾಹಿನಿಗಳಲ್ಲಿ ಇಲ್ಲ ಅನ್ನೋದು ದುಃಖಕರ. ಇದನ್ನ ಯಾಕೆ ಮಾಡಲಾಗಿದೆ, ಯಾರ ಆಜ್ಞೆಯ ಮೇರೆಗೆ ಇದನ್ನ ಮಾಡಲಾಗ್ತಿದೆ ಅನ್ನೋದನ್ನ ವಿವರಿಸುವ ಅಗತ್ಯವಿಲ್ಲ. ಭಾರತೀಯ ಸೇನೆಗೆ ಸೌರ ಡೇರೆಗಳನ್ನು ನಿರ್ಮಿಸಿದ, ಪರಿಸರದ ಬಗ್ಗೆ ಮಾತನಾಡಿದ, ನೀರಿನ ಸಂರಕ್ಷಣೆಯ ಬಗ್ಗೆ ಕೆಲಸ ಮಾಡಿದ, ಭಾರತವನ್ನ ಪ್ರಪಂಚದಾದ್ಯಂತ ಪ್ರಸಿದ್ಧಗೊಳಿಸಿದ ಸೋನಂ ಬಗ್ಗೆ ಇವತ್ತು ಸುಳ್ಳುಗಳನ್ನ ಹರಡಲಾಗ್ತಿದೆ. ತಮ್ಮ ಪತಿ ಬಗ್ಗೆ ಇಂತಹ ಸುಳ್ಳು, ಆಧಾರರಹಿತ ಸುದ್ದಿಗಳನ್ನ ಚಾನೆಲ್ಗಳಲ್ಲಿ ಹಗಲು ರಾತ್ರಿ ನೋಡ್ತಿರುವ ಅವರ ಪತ್ನಿಯ ನೋವು ಎಂಥದ್ದಿರಬಹುದು. ಅವರು ರಾಷ್ಟ್ರಪತಿಗಳಿಗೆ ಪತ್ರ ಬರೆದಿರೋದು ಮಹತ್ವದ ವಿದ್ಯಮಾನ ಆಗಿದೆ.
ನನಗೆ ಈಗ ನನ್ನ ಪತಿಯ ಬಗ್ಗೆ ಚಿಂತೆಯಾಗಿದೆ ಮತ್ತು ಅವರೊಂದಿಗೆ ಮಾತನಾಡುವ ಹಕ್ಕಿದೆ ಅಂತ ಹೇಳಿಕೊಂಡಿದ್ದಾರೆ. ಗೀತಾಂಜಲಿ ಅವರು ಪ್ರಧಾನಿ ಮೋದಿ ಮತ್ತು ಬಾಂಗ್ಲಾದೇಶದ ನಾಯಕ ಮೊಹಮ್ಮದ್ ಯೂನುಸ್ ಜೊತೆಗಿರುವ ಫೋಟೋ ಹಂಚಿಕೊಂಡಿದ್ದಾರೆ. ಹಾಗೇನೆ ವಾಂಗ್ಚುಕ್ ಮತ್ತು ಮೊಹಮ್ಮದ್ ಯೂನುಸ್ ಜೊತೆಗಿರುವ ಫೋಟೋ ಕೂಡ ಶೇರ್ ಮಾಡಿದ್ದಾರೆ. IT cell ಅವರನ್ನ ಬಾಂಗ್ಲಾದೇಶಿ ಅಂತ ಕರೀತಿದೆ. ಹಾಗಾದರೆ ಸೋನಂ ಬಳಿಕ ಪ್ರಧಾನಿ ಮೋದಿ ಕೂಡ ಮೊಹಮ್ಮದ್ ಯೂನುಸ್ ಅವರನ್ನ ಭೇಟಿಯಾದ್ರು. ಮೋದಿ ಯೂನುಸ್ ಅವರನ್ನ ಭೇಟಿಯಾದ್ರೆ ಸಮಸ್ಯೆ ಇಲ್ಲ ಅನ್ನೋದಾದ್ರೆ ಸೋನಂ ಅವರು ಭೇಟಿಯಾದ್ರೆ ಏನ್ ಸಮಸ್ಯೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರದೊಂದಿಗೆ ಭಿನ್ನಾಭಿಪ್ರಾಯ ಹೊಂದಿದ್ದರೆ ಏನೂ ಆಗಬಹುದು ಅನ್ನೋದಕ್ಕೆ ಸೋನಂ ಪ್ರಕರಣ ಒಂದು ಉದಾಹರಣೆಯಾಗಿದೆ ಮತ್ತಿದು ಅತ್ಯಂತ ಕಳವಳಕಾರಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.